ಸಂಡೇನ ಊರಿಗೆ ಹೋಗಿದ್ದೇವ್ರಿ ಸರ್. ಅಲ್ಲಿ ಜಾತ್ರೆ ಇತ್ತಂತ ಹೋಗಿದ್ದೇವ್ರಿ. ಅದು ಒಳಗದ ಹೊರಗದ ಲಾಕ್ ಇಲ್ರಿ ಸರ್. ಒಳಗದ ಲಾಕ್ ಮಾಡಿ ಇದ್ರಾಗ ಇಟ್ಟು ಹೋಗಿದ್ರಿ, ಡ್ರಾದಾಗ ಇಟ್ಟು ಹೋಗಿದ್ದೀನಿ ಬಿಡ್ರಿ. ಅದು ಒಟ್ಟು ತಗೊಂಡಾರಿ ಬಂಗಾರ ಇದ್ದಿರ್ತಲ್ಲಿ ನೆಕ್ಲೆಸ್ ಇತ್ರಿ.
ಎಷ್ಟೊತ್ತಿಗೆ ಆಗೈತ್ರಿ?
ಅದು ಇವತ್ತು ರಾತ್ರಿ ಆಗಿತ್ತಂತ್ರಿ ಸರ್. ನಾವು ಇದ್ದಿದ್ದಿಲ್ರಿ ಬೆಳಗ್ಗೆ. ರಾತ್ರಿ ಆಗಿತ್ತಂತ. ಈಗ ನಮ್ಮ ಮೈದನ ನಮ್ಮ ಮನ್ಯಾಗ ಇರ್ತಾರ್ರಿ, ಮ್ಯಾಗ ಮುಕ್ಕೊಂಡಾರ್ರಿ. ಬೆಳಗ್ಗೆ ಹಿಂಗಾಗಿತ್ತಂತ ಫೋನ್ ಹಚ್ಚಿದ್ರಿ ಸರ್ ನಮ್ಗೆ. ನಾವ್ ಅಲ್ಲಿಂತ್ರ ಮುಂಜಾನೆ ಬಂದಿದ್ವಿ ಸರ್.
ಏನೇನ್ ಕಳುವು ಆಗೈತ್ರಿ?
ಒಂದ್ ದೀಡ್ ನೆಕ್ಲೆಸ್ ರೀ ಸರ್.
ಹಾಂ ರೀ.
ಮೂರ್ ಜೋಡ್ ಕಿವ್ಯಾನ್ರಿ, ಒಂದ್ ಜೋಡ್ ರಿಂಗ್ ಇದ್ದವ್ರಿ.
ಹಾಂ ರೀ.
ಒಂದ್ ಜೋಡ್ ಮಾಟಿಲ್ರಿ, ಒಂದಿಷ್ಟು ಹುಡುಗ ಬೆಳ್ಳಿ ಸಾಮಾನ್ ಇತ್ತು ಸರ್.
ಹಾಂ, ಯಾರ ಜೀವಕ್ಕೇನು ಅಪಾಯ ಆಗಿಲ್ರಿ?
ಏನಿಲ್ಲ ಸರ್, ಯಾರು ಇದ್ದಿದ್ದಿಲ್ಲ ಮನೆಯೊಳಗೆ, ಕಿಲಿ ಹಾಕಿತ್ರಿ ಸರ್.
ಹಾಂ.
ಗದ್ದನಕೇರಿ ಒಳಗ ಸುಭಾಷ್ ಬಸಪ್ಪ ಚಗ್ಗಿ ಅನ್ನೋ ಮನಿ ತುಡುಗಾಗ್ಯದ. ಇವೆಲ್ಲ ಮನೆಯನ್ನವರು ಎಚ್ಚರ ಇರ್ಬೇಕು. ರಾತ್ರಿ ಲೈಟ್ ಹಚ್ಚಿ ಎಲ್ಲಿಗಾರ ಹೋದ್ರು ಕೀಲಿ ಹಾಕೊಂಡು ಹೋಗ್ಬೇಕು. ಮತ್ತ ಪೊಲೀಸರು ಗಸ್ತಿ ತಿರ್ಗಾಡ್ತಿರ್ತಾರ. ನಿಮ್ಗೆ ಹಂಗೇನ್ರ ಯಾರು ಒಬ್ರ ಇಬ್ರ ತಿರ್ಗಾಡೋರಿದ್ರಂದ್ರ 112ಕ್ಕ ಕಾಲ್ ಮಾಡ್ಬೇಕು. ಇಲ್ಲ ಸ್ಥಳೀಯರು ಯಾರು ಇದ್ರು ಅಲ್ಲಿ ಮನೆಯವ್ರ ಆಜು ಬಾಜು ಇದ್ದವ್ರಿಗೆ ಫೋನ್ ಹಚ್ಚಿ ಎಬ್ಬಿಸಿ ಅದ ಎಲ್ಲರೂ ಜಾಗೃತವಾಗಿ ಇಂಥ ತುಡುಗ ಆಗ್ಲಾರ್ದಂಗ ಸಹಕರಿಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಗ್ರಾಮ ಪಂಚಾಯತ್ ಸದಸ್ಯರು, ಗದ್ದನಕೇರಿ.
ಸರ್, ಇವಾಗ ಎಷ್ಟು ಮನಿ ತುಡುಗಾಗ್ಯಾವ ಸರ್ ಇಲ್ಲಿ?
ಇವತ್ತ ಈ ಸಮೀಪದಾಗ ಒಂದ್ ವರ್ಷ ದೀಡ್ ವರ್ಷದಾಗ ಇದು ಒಂದೇ ಆಗಿದ್ರಿ ಪ್ರಕರಣ. ಅವಾಗ ಸರಣಿ ಆಗಿತ್ರಿ ಒಂದ್ ಮೂರ್ನಾಲ್ಕು ಮನಿಗಳು. ಅವು ಚಾವಿ ಹೊಡೆದ ಏನೇನು ಸಾಮಾನು ತಗೊಂಡ್ ಹೋಗಿದ್ರು. ಇನ್ನೊಮ್ಮೆ ಹಿಂಗ ಮತ್ತು ಮತ್ತು ಅವರು ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟ ಒಂದ್ 2 ತಿಂಗಳ, 3 ತಿಂಗಳ, 4 ತಿಂಗಳ ಬಿಟ್ಬಿಟ್ಟ ಬಂದು ಹಿಂಗ್ ತುಡುಗ್ ಮಾಡ್ತಿರ್ತಾರ. ಲೋಕಲ್ ಅಡ್ಡಾಡೋರು ಅವ್ರ ಇವು ಇನ್ನಿತರ ಅರ್ಬಿ ಮಾರೋರಾಗ್ಲಿ, ಏನೋ ಒಂದ್ ರಿಪೇರಿ ಮಾಡಕ್ ಬರೋರಾಗ್ಲಿ ನೋಡ್ಕೊಂಡು ಹೋಗ್ಲಿ. ಹೆಂಗ ಮನಿ ಕೀಲಿ ಹಾಕಿದ್ರೆ ಆಜು ಬಾಜುದವ್ರು ಹೇಳೋಬ್ರಿಗೆ ಇಲ್ಲ ಯಾರೊಬ್ರು ಮಲ್ಕೋಬೇಕು. ಒಳಗಲ್ ಲೈಟ್ ಐತಿ, ಒಳಗಲ್ ಕದ ಹಾಕೊಂಡು ಹೋದ್ರಂದ್ರ ಅವ್ರಿಗೆ ಅರೂರ ಇರ್ತೈತಿ. ಅಂದ್ರೆ ಏನು ನಮ್ಮ ಮನಿಯೊಳಗ ತುಡುಗ ಆಗ್ಲಾರ್ದಂಗ ನೋಡ್ಕೊಳಕ್ ಜವಾಬ್ದಾರಿ ಇರ್ತೀರಿ. ಈ ರೀತಿ ಎಲ್ಲರೂ ಎಚ್ಚರವಾಗಿರ್ರಿ. ಇನ್ನೊಮ್ಮೆ ಈ ರೀತಿ ಘಟನೆ ನಮ್ಮಲ್ಲಿ ಆಗ್ಲಾರ್ದಂಗ ನೋಡ್ಕೊಳ್ಳೋದು ಸಾರ್ವಜನಿಕರದ್ದು ಐತಿ, ಪೊಲೀಸರದ್ದು ಐತಿ. ಇದನ್ನೆಲ್ಲ ಹುಷಾರಾಗಿರ್ರಿ ಅಂತ ಹೇಳ್ತೀನಿ ನಾನು.